Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಮನೆ ಕೆಲಸ ಎಲ್ಲ ಮುಗಿಸಿ ಪೂಜೆನೆಲ್ಲ ಮಾಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ ಒಂದಷ್ಟು ಫ್ರಾಕು ಮತ್ತು ಮಕ್ಳಿಗೆ ಬಟ್ಟೆನ ಸ್ಟಿಚ್ ಮಾಡಿದ್ದೀನಿ, ಅದನ್ನು ತೋರಿಸೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ಮತ್ತು ಒಂದಷ್ಟು ವರ್ಕ್ ಬ್ಲೌಸ್ಗಳು ಇದೆ, ಅದನ್ನು ಕೂಡ ತೋರಿಸ್ತೀನಿ ನೋಡಿ. ಈ ರೀತಿ ಎಲ್ಲದನ್ನು ಕ್ಲೀನ್ ಮಾಡಿ ದೀಪ ಧೂಪ ಎಲ್ಲ ಹಾಕಿದ್ದೀನಿ, ದೀಪ ಎಲ್ಲ ಹಚ್ಚಿ ಧೂಪ ಎಲ್ಲ ಹಾಕಿದ್ದೀನಿ. ನೀಟಾಗಿ ಕೆಲಸನೆಲ್ಲ ಮುಗಿಸಿದ್ದೀನಿ. ವಿಡಿಯೋ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ಇನ್ನೂ ಯಾರು ಕೂಡ ಬಂದಿಲ್ಲ. ಇನ್ನು ನನ್ನ ಕಂಪ್ಯೂಟ್ರ್ ಮಿಷಿನ್ಗೆ ವರ್ಕು ಕೂಡ ಹಾಕಿಲ್ಲ. ಇವತ್ತು ಮನೆ ಕೆಲಸ ಮಾಡಿ ದೀಪ ಎಲ್ಲ ಹಚ್ಚೋಷ್ಟ್ರಿಗೆ ಇಷ್ಟೊತ್ತಾಯಿತು. ಇವಾಗ ಟೈಮ್ ಬಂದು ಹತ್ತು ಗಂಟೆ ಆಗಿದೆ. ಇನ್ನು ಯಾರು ಕೂಡ ಬಂದಿರಲಿಲ್ಲ. ಅದಕ್ಕೋಸ್ಕರ ಅವ್ರು ಬರೋದಕ್ಕಿಂತ ಮುಂಚೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ಕೊಡ್ತಿದ್ದೆ. ಏಕೆಂದರೆ ಆಮೇಲೆ ಒಬ್ಬೊಬ್ರು ಒಬ್ಬೊಬ್ಬರೇ ಬಂದರೆ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲ್ಲ, ಮತ್ತು ಕಸ್ಟಮರ್ ಕೂಡ ಒಬ್ಬೊಬ್ಬರೇ ಬರ್ತಾರೆ. ಇವಾಗ ಆಷಾಢ ಆಗಿರೋದ್ರಿಂದ ಸ್ವಲ್ಪ ಕಡಿಮೆ ಇತ್ತು, ಅಂದರೆ ಸ್ವಲ್ಪ ಸ್ವಲ್ಪನೇ ಕಡಿಮೆ ಇತ್ತು. ಯಾರು ಕೂಡ ಸ್ಟಿಚ್ ಮಾಡೋರು ಅಷ್ಟು ಅರ್ಜೆಂಟಾಗಿ ಈಸ್ಕೊಡ್ತಿರ್ಲಿಲ್ಲ. ಸ್ಟಿಚಿಂಗ್ ಬ್ಲೌಸ್ಗಳು ತುಂಬಾ ಇದೆ, ಎಲ್ಲದೂ ಕೂಡ ನಾರ್ಮಲ್ ಬ್ಲೌಸೇ ಆಗಿತ್ತು. ಅದಕ್ಕೋಸ್ಕರ ಯಾವುದನ್ನು ವಿಡಿಯೋ ಮಾಡಿ ಹಾಕಿಲ್ಲ. ಇವಾಗ ಇತ್ತೀಚೆಗೆ ಎಲ್ಲ ವರ್ಕು ಮತ್ತು ಈ ರೀತಿ ಪ್ಯಾಟ್ರನು ಬ್ಲೌಸ್ಗಳೆಲ್ಲ ಬರ್ತಿದೆ. ಈ ಮೇಲೆ ಇನ್ನು ಮುಂದೆ ಅದನ್ನೆಲ್ಲ ಡಿಸೈನ್ಸ್ನೆಲ್ಲ ವೀಡಿಯೋ ಮಾಡೋಕ್ಕೋ ಪ್ರಯತ್ನ ಮಾಡ್ತೀನಿ. ನೋಡಿ, ಈ ರೀತಿ ಮಕ್ಕಳಿಗೆ ಸ್ಟಿಚ್ ಮಾಡಿದ್ದೆ. ಮೇಲ್ಗಡೆ ವೆಲ್ವೆಟ್ ಕ್ಲಾತ್ ಇತ್ತು, ಅದನ್ನು ಹಾಕಿ, ಇದು ಸೀರೆ ಪೀಸು, ಇದನ್ನು ಹಾಕಿ ಸ್ಟಿಚ್ ಮಾಡಿದ್ದೀನಿ. ನರ್ಗೆನ ಕೊಟ್ಟಿದ್ದೀನಿ, ಫ್ರಾಕ್ ಥರ ಸ್ಟಿಚ್ ಮಾಡಿದ್ದೀನಿ, ಆದರೆ ನರ್ಗೆನ ಕೊಟ್ಟಿದ್ದೀನಿ. ಚೆನ್ನಾಗಿ ಕಾಣಿಸ್ತಿದೆ. ಪಾಪುಗೆ ಅಂತ ಸ್ಟಿಚ್ ಮಾಡಿದ್ದೀನಿ. ನನ್ನ ತಮ್ಮನ ಮಗಳಿಗೆ ಪಾಪುಗೆ ಅಂತಲೇ ಎಲ್ಲದನ್ನು ಕೂಡ ಸ್ಟಿಚ್ ಮಾಡಿರುವಂಥದ್ದು. ಹಬ್ಬ ಟೈಮಲ್ಲಿ ಸ್ಟಿಚ್ ಮಾಡ್ಕೊಳ್ಳೋದಕ್ಕಾಗಲ್ಲ, ಅದಕ್ಕೋಸ್ಕರ ಇವಾಗಲೇ ಸ್ಟಿಚ್ ಮಾಡಬೇಡ ಅಂತ ಸ್ಟಿಚ್ ಮಾಡ್ತಿದ್ದೀನಿ. ಯಾಕೆಂದರೆ ಅವಾಗೆಲ್ಲ ಕಸ್ಟಮರ್ ಬಟ್ಟೆನ ಸ್ಟಿಚ್ ಮಾಡೋದೇ ಆಗುತ್ತೆ. ಆ ಟೈಮಲ್ಲಿ ಸ್ಟಿಚ್ ಮಾಡಿಕೊಡ್ಬೇಕು ಅಂತ ಅನ್ಕೋತೀನಿ, ಆ ಟೈಮಲ್ಲಿ ಆಗೋದೇ ಇಲ್ಲ. ಅದಕ್ಕೋಸ್ಕರ ಇವಾಗ ಸ್ವಲ್ಪ ಕಡಿಮೆ ಇತ್ತಲ್ಲ, ಇವಾಗಲೇ ಸ್ಟಿಚ್ ಮಾಡಬೇಡ ಅಂತ ಅಂದ್ಕೊಂಡೆ. ಒಂದು ಹದಿನೈದು ದಿನ ಅಷ್ಟೇ ಫ್ರೀ ಅಂತ ಅನಿಸಿದ್ದು. ಇನ್ನು ಆಲ್ರೆಡಿ ಎಲ್ಲ ಕೆಲಸ ಶುರುವಾಗ್ತಿದೆ. ಎಲ್ಲ ಒಬ್ಬೊಬ್ಬರೊಬ್ಬೊಬ್ಬರೇ ಕಸ್ಟಮರ್ ತಂದುಕೊಡ್ತಿದ್ದಾರೆ. ತುಂಬ ಬ್ಲೌಸ್ಗಳ ವರ್ಕಿಗೆಲ್ಲ ಬಂದಿದೆ. ವರ್ಕು ಕೂಡ ಎಲ್ಲದನ್ನು ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಸ್ಟಿಚ್ ಬ ಮಾಡಿದ್ದೀನಿ ಅಂತ, ತುಂಬಾ ಚೆನ್ನಾಗಿ ಬಂದಿದೆ. ಹಾಕಿಸಿ ಕೂಡ ನೋಡಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಅವಳಿಗೆ. ನೋಡಿ, ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ಅಂಬ್ರೆಲಾ ಥರ ತುಂಬಾ ಚೆನ್ನಾಗಿ ಬಂದಿದೆ. ಕೆಳಗಡೆ ಎಲ್ಲ ಜಿಗ್ಜಾಗ್ನ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಕೂಡ. ಮೇಲ್ಗಡೆ ವೆಲ್ವೆಟ್ ಕ್ಲಾತ್ನ ಹಾಕಿದ್ದೀನಿ. ಇದು ನೋಡಿ, ಇದೊಂದು ಸ್ಟಿಚ್ ಮಾಡಿದ್ದೀನಿ. ಇದು ಮೇಲ್ಗಡೆ ವೆಲ್ವೆಟ್ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ಕೆಳಗಡೆ ಕ್ಲಾತಲ್ಲಿ ಸ್ಕರ್ಟ್ ಸ್ಟಿಚ್ ಮಾಡಿರುವಂಥ ಕ್ಲಾತಲ್ಲಿ ಸ್ಲೀವ್ಸಿಗೆ ಈ ರೀತಿ ಅಂಬ್ರೆಲಾ ಟೈಪು ಸ್ಲೀವ್ಸ್ನ ಕೊಟ್ಟಿದ್ದೀನಿ. ಬ್ಯಾಕ್ ಬಟನ್ ಇಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ಪಾಪು ತುಂಬಾ ಸಣ್ಣ ಇರೋದ್ರಿಂದ ತುಂಬ ಚಿಕ್ಕದು ಅಂತ ಅನ್ನಿಸ್ತಿದೆ ನೋಡೋದಕ್ಕೆ. ಅವಳಿಗೆ ಹಾಕಿಲ್ಲ ಇನ್ನು, ಇದನ್ನು ಯಾವ ರೀತಿ ಕಾಣ್ತಾಳೆ ಅಂತ ನೋಡಬೇಕು ಹಾಕಿದಾಗ. ಫ್ರಾಕ್ನ ಹಾಕಿ ನೋಡಿದ್ದೀನಿ, ಚೆನ್ನಾಗಿ ಬಂದಿತ್ತು. ಇದು ನೋಡಿ, ಇದು ಅಷ್ಟೇ, ತುಂಬಾ ಸೊಂಟ ಎಲ್ಲ ತುಂಬಾ ಸಣ್ಣ ಇದ್ದಾಳೆ. ಅದಕ್ಕೋಸ್ಕರ ನನಗೂ ಕೂಡ ಯಾವ ರೀತಿ ಬರುತ್ತೆ ಏನೋ ಅನ್ನೋ ಭಯ ಇತ್ತು. ತುಂಬಾ ಚೆನ್ನಾಗಿ ಬಂದಿದೆ. ಹಾಕ್ಸಿ ನೋಡಬೇಕು ಯಾವ ರೀತಿ ಕಾಣ್ತಾಳೆ ಅಂತ. ನೋಡಿ, ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ಸ್ಕರ್ಟು ಹುಕ್ಸಿರೋದ್ರಿಂದ ಈ ರೀತಿ ಮುಂದೆ ಒಂದು ಈ ರೀತಿ ದಾರಾನ ಕೊಟ್ಟು ಅದಕ್ಕೆ ಬ್ಲೌಸ್ ಪೀಸಲ್ಲಿ ಈ ರೀತಿ ಗೊಂಡೆನ ಮಾಡಿದ್ದೀನಿ. ನೋಡಿ, ಹುಕ್ಸು ಈ ರೀತಿ ಇಟ್ಟಿದ್ದೀನಿ. ತುಂಬ ಸಣ್ಣ ಇರೋದ್ರಿಂದ ಇರಲಿ ಅಂತೇಳಿ ಸ್ವಲ್ಪ ಜಾಸ್ತಿನೇ ಇಟ್ಟಿದ್ದೀನಿ. ಹುಕ್ಸ್ನ ಹಾಕ್ಕೊಳ್ಳೋಣ ಅಂತ, ಎಷ್ಟು ಬೇಕಷ್ಟು ಹುಕ್ಸ್ ಹಾಕೋಬೋದು ಅಂತ. ನೋಡಿ, ಈ ರೀತಿ ಕೆಳಗಡೆ ಎಲ್ಲ ಜಜ್ಜಾಕ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿದೆ. ಎರಡೂ ಕ್ಲಾತ್ನ ಜಜ್ಜಾಕ್ ಮಾಡಿದ್ದೀನಿ, ಅದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಸೈನಿಂಗ್ ಕ್ಲಾತ್ ಆಗಿರೋದ್ರಿಂದ ಚೆನ್ನಾಗಿ ಕಾಣಿಸ್ತಿತ್ತು ಇಲ್ಲಿ ನೋಡೋದಕ್ಕೆ. ಇನ್ನು ಮುಂದೆ ವರಮಹಾಲಕ್ಷ್ಮಿ, ಗೌರಿ ಹಬ್ಬ ಅಂತ ಹಬ್ಬಗಳಿಗೆ ಈ ರೀತಿ ಮಕ್ಳಿಗೆ ಬಟ್ಟೆನ ಸ್ಟಿಚ್ ಮಾಡೋದೇ ಆಗುತ್ತೆ. ತುಂಬ ಬಟ್ಟೆಗಳು ಬ ಬಂದಿದೆ ಆಲ್ರೆಡಿ. ಇನ್ನೂ ಒಂದಷ್ಟು ಸೀರೆಗಳನ್ನ ಕೊಟ್ಟಿದ್ದಾರೆ ಈ ರೀತಿ ಎಲ್ಲ ಸ್ಟಿಚ್ ಮಾಡೋದಕ್ಕೆ. ಅದನ್ನು ಕೂಡ ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅಂತ ಮುಂದೆ ಹಾಕ್ತೀನಿ. ಇದೊಂದು ವೈಟ್ ಬ್ಲೌಸ್ನ ಈ ರೀತಿ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ ನೋಡಿ. ತುಂಬ ಕಲರ್ಸ್ನ ಹಾಕಿದ್ದೀನಿ ಇದಕ್ಕೆ. ಇದನ್ನು ಇದು ನೋಡಿ ಈ ರೀತಿ ಮಾಡಿದ್ದೀನಿ. ಕಟ್ ವರ್ಕ್ ಬಂದಿದೆ ಸ್ಲೀವ್ಸು. ಬ್ಯಾಕ್ಗೆ ಈ ರೀತಿ ಪಟ್ಟಿನ ಕೊಟ್ಟಿದ್ದೀನಿ ನೋಡಿ, ಈ ರೀತಿ ಪಟ್ಟಿನ ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಒಂದು ಒಂದು ಐದಾರು ಸೀರೆಗೆ ಮ್ಯಾಚ್ ಮಾಡಿ ಬೇಕಾದ್ರೆ ಇದನ್ನು ಹಾಕೋಬೋದು, ಅಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇದು ಕೂಡ ಅಷ್ಟೇ ವೈಟ್ ಬ್ಲೌಸು. ಈ ರೀತಿ ವೈಟ್ ಬ್ಲೌಸ್ಗಳಂತೂ ತುಂಬ ಬ್ಲೌಸ್ಗಳನ್ನೇ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಇದೊಂದನ್ನು ಈ ರೀತಿ ವರ್ಕ್ ಮಾಡಿ ಸ್ಟಿಚ್ ಮಾಡಿಸ್ಕೊಳ್ಳೋದ್ರಿಂದ ಸುಮಾರು ಸೀರೆಗೆ ನಾವು ಈ ಬ್ಲೌಸ್ನ ವೇರ್ ಮಾಡ್ಬೋದು. ತುಂಬ ಚೆನ್ನಾಗಿ ಬ ಬಂದಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಕೂಡ. ತುಂಬ ಜನ ಇವಾಗ ಸ್ಟಿಚ್ ಮಾಡಿಸ್ಕೊಂಡು ಹೋಗಿರೋರೆಲ್ಲ ಹೇಳ್ತಿದ್ದಾರೆ ತುಂಬ ಚೆನ್ನಾಗಿದೆ, ಒಂದಷ್ಟು ಸೀರೆಗೆ ನಾವು ಇದನ್ನು ಯೂಸ್ ಮಾಡ್ಬೋದು, ತುಂಬ ಡಿಸೈನ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳ್ತಾರೆ. ತುಂಬ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಇದೊಂದನ್ನು ಸ್ಟಿಚ್ ಮಾಡಬೇಕು, ವರ್ಕ್ ಮಾಡಿದ್ದೀನಿ. ಇದನ್ನು ಕೂಡ ಅಷ್ಟೇ ತುಂಬ ಕಲರ್ಸ್ನ ಹಾಕಿ ವರ್ಕ್ ಮಾಡಿದ್ದೀನಿ. ಅವ್ರು ಕೆಲವೊಬ್ಬರು ಕಸ್ಟಮರ್ ಯಾವ ರೀತಿ ಹೇಳ್ತಾರೆ ಅದ್ರ ಮೇಲೆ ಡಿಪೆಂಡಾಗಿ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡ್ತೀನಿ. ಇದು ನೋಡಿ, ಇದೊಬ್ಬರು ಕಸ್ಟಮರ್ದು ಇವಾಗ ಹೊಸ್ದಾಗಿ ವರ್ಕ್ ಮಾಡಿದ್ದೀನಿ. ಇದನ್ನು ಇದನ್ನು ಇನ್ನೂ ಸ್ಟಿಚ್ ಮಾಡಿಲ್ಲ, ಮಾಡಬೇಕು. ನನ್ನ ಕಂಪ್ಯೂಟ್ರ್ ಮಿಷಿನ್ಗೂ ಕೂಡ ಸ್ವಲ್ಪ ರೆಸ್ಟ್ ಇತ್ತು ಅಂತ ಅನ್ಕೋಬೋದು, ಏಕೆಂದರೆ ದಿನದಲ್ಲಿ ಒಂದು ಎರಡು ಅಷ್ಟೇ ವರ್ಕ್ ಆಗ್ತಿದ್ದದ್ದು, ಅಷ್ಟು ಕೆಲಸ ಕಡಿಮೆ ಇತ್ತು. ಇವಾಗ ಇತ್ತೀಚೆಗೆ ಇನ್ಮೇಲೆ ಕೆಲಸ ಜಾಸ್ತಿ ಇದೆ, ಕೆಲಸ ಜಾಸ್ತಿ ಮಾಡಬೇಕು. ಅದನ್ನು ಕೂಡ ಎಲ್ಲ ಕ್ಲೀನ್ ಮಾಡಿಲ್ಲ, ಇನ್ನೂ ಕೂಡ ತುಂಬ ದಿನ ಆಯಿತು. ಆ ಮಿಷಿನೆಲ್ಲ ಕ್ಲೀನ್ ಮಾಡಬೇಕು, ಅದನ್ನು ಕೂಡ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಆಮೇಲೆ ಕೆಲಸ ಮಾಡೋದಕ್ಕೆ ಸರಿ ಹೋಗುತ್ತೆ. ಇದನ್ನೆಲ್ಲ ಇನ್ನೂ ಸ್ಟಿಚ್ ಮಾಡಿಲ್ಲ, ಸ್ಟಿಚ್ ಮಾಡಬೇಕು. ಇವಾಗ ವಿಡಿಯೋ ಮಾಡ್ತಿದ್ನಲ್ಲ ಹಾಗೆ ತೋರಿಸ್ಬೇಡ ಅಂತ ತೋರಿಸ್ದೆ. ಸಾಧ್ಯ ಆದರೆ ಸ್ಟಿಚಿಂಗ್ ಆದಮೇಲೆ ಕೂಡ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ. ಆದಷ್ಟು ಸ್ಟಿಚಿಂಗ್ ಆದಮೇಲೆ ತೋರಿಸಿದ್ರೇ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ, ಮತ್ತು ಯಾವ ರೀತಿ ಎಲ್ಲ ಬರುತ್ತೆ ಅನ್ನೋದು ಒಂದು ಐಡಿಯಾ ಇರುತ್ತೆ ಸ್ಟಿಚಿಂಗ್ ಮಾಡಿಸ್ಕೊಳ್ಳೋರ್ಗೂ ಕೂಡ. ಅದಕ್ಕೋಸ್ಕರ ಎಲ್ಲದನ್ನು ಕೂಡ ಸ್ಟಿಚಿಂಗ್ ಆದಮೇಲೆ ತೋರಿಸ್ತೀನಿ. ಇತ್ತೀಚೆಗೆ ನನ್ನ ಚಾನಲ್ನಲ್ಲಿ ನಾನು ಯಾವುದೇ ರೀತಿ ಡಿಸೈನ್ಸ್ ವೀಡಿಯೋ, ವರ್ಕ್ದು ಆ ಥರ ಎಲ್ಲ ಬ್ಲೌಸ್ಗಳ್ದು ಯಾವುದೇ ರೀತಿ ವೀಡಿಯೋನ ಮಾಡಿ ಹಾಕಿಲ್ಲ. ನಮ್ಮ ಅಕ್ಕನ ಮಗಳ ಮದುವೆದೇ ಲಾಸ್ಟ್ ವೀಡಿಯೋ ಆಗಿತ್ತು ಅಂತ ಅನ್ಕೋತೀನಿ. ಇನ್ನು ಮುಂದೆ ನಾನು ಸ್ಟಿಚ್ ಮಾಡಿದಂಥ ಬ್ಲೌಸು ಮತ್ತು ವರ್ಕ್ ಮಾಡಿದಂಥ ವರ್ಕು ಎಲ್ಲದನ್ನು ಕೂಡ ತೋರಿಸ್ತೀನಿ. ಯಾವ್ಯಾವ ರೀತಿ ಎಲ್ಲ ಸ್ಟಿಚ್ ಮಾಡ್ತೀನಿ, ವರ್ಕ್ ಮಾಡ್ತೀನಿ ಅನ್ನೋದನ್ನೆಲ್ಲ ವೀಡಿಯೋ ಮಾಡೋಕ್ಕೋ ಪ್ರಯತ್ನ ಮಾಡ್ತೀನಿ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಆದಷ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ, ಶೇರ್ ಮಾಡೋದ್ರಿಂದ ನಮಗೂ ಕೂಡ ವೀಡಿಯೋ ಮಾಡೋಕೋದಕ್ಕೆ ಖುಷಿ ಆಗುತ್ತೆ. ನೋಡಿ, ಈ ರೀತಿ ಕಟ್ ವರ್ಕು ವೆಲ್ವೆಟ್ ಬ್ಲೌಸಿಗೆ ಈ ರೀತಿ ಕಟ್ ವರ್ಕ್ ಮಾಡಿದ್ದೀನಿ. ಕ್ಯಾನ್ವಾಸ್ ಎಲ್ಲ ಕೊಟ್ಟು ಕಟ್ ವರ್ಕ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಕೂಡ. ಈ ರೀತಿ ಕ್ಯಾನ್ವಾಸ್ನೆಲ್ಲ ಹಾಕಿ ಕಟ್ ವರ್ಕ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆದಷ್ಟು ವೆಲ್ವೆಟ್ ಬ್ಲೌಸಿಗೆಲ್ಲ ನಾರ್ಮಲಾಗಿ ಡೀಪ್ನ ಕೊಡಿಸ್ಕೊಂಡೇ ಸ್ಟಿಚಿಂಗ್ ಮಾಡಿಸ್ಕೊತಿದ್ರು. ಇದು ಒಂದು ಇರಲಿ ಅಂತ ಈ ರೀತಿ ಕಟ್ ವರ್ಕಲ್ಲಿ ಸ್ಟಿಚ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು. ಆದಷ್ಟು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.